ಕಲಬುರಗಿ ಸಂಸದ ಉಮೇಶ್ ಜಾಧವ್ ಅವರ ಆಪ್ತ ಅಶೋಕ್ ಚಕ್ರರವರ ಬರ್ಬರ ಹತ್ಯೆ, ತೀವ್ರಗೊಂಡ ಪೊಲೀಸ್ ತನಿಖೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ ತಾಲೂಕು ಸಾಗನೂರು ಗ್ರಾಮದ ನಿವಾಸಿ ಅಶೋಕ್ ಚಕ್ರರವರು ಕೆಲವೇ ದಿನಗಳ ಹಿಂದೆ ಬಿಎಸ್ಎನ್ಎಲ್ನ ಸಲಹಾ ಸಮಿತಿ ಎ ಸದಸ್ಯರಾಗಿದ್ದರು. ಜೊತೆಗೆ ಬಿಜೆಪಿಯ ಯುವ ನಾಯಕ ಕೂಡ ಆಗಿದ್ರು. ಮತ್ತೆ MP ಉಮೇಶ್ ಜಾಧವ್ ಅವರ ಆಪ್ತ ಕೂಡ ಆಗಿರ್ತಕ್ಕಂಥ ಗಿರೀಶ್ ಚಕ್ರ ಅವರನ್ನ ಬರ್ಬರವಾಗಿ ಕೊಲೆ ಮಾಡಿದ್ದನ್ನ ಖಂಡಿಸಿದ ಲಚ್ಚಪ್ಪ ಜಮಾದಾರ್ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ನಮ್ಮ ಸಮಾಜದ ಮೇಲೆ ಬೆಳೆಯುತ್ತಿರುವ ಯುವಕರನ್ನೇ ಟಾರ್ಗೆಟ್ ಮಾಡುತ್ತಿರುವ ದುಷ್ಕರ್ಮಿಗಳನ್ನ ಎನ್ಕೌಂಟರ್ ಮಾಡಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದರು. ಕೂಡಲೇ ಅವರನ್ನ ಬಂಧಿಸಬೇಕು, ಇದರಲ್ಲಿ ಯಾರ ಕೈವಾಡ ಇದೆ ಎನ್ನುವುದನ್ನು ತಿಳಿದುಕೊಳ್ಳಲು ಸಿಐಡಿ ತನಿಖೆಗೆ ಕೊಡಬೇಕೆಂದು ಮನವಿ ಮಾಡಿದರು. ಒಂದು ವೇಳೆ ತನಿಖೆ ಆಗದಿದ್ದಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತು ಒಂದು ವಿಷಾದನೀಯ ಸಂಗತಿ, ಅಂತಹ ಒಂದು ದುರ್ಘಟನೆ ಇವತ್ತು ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಸಾಗ್ನೂರ್ ಗ್ರಾಮದ ಯುವ ಮುಖಂಡರಾಗಿರುವಂತಹ ಗಿರೀಶ್ ಚಕ್ರ ಇವತ್ತು ಮೊನ್ನೆ ತಾನೇ ಕಲಬುರಗಿಯ ಬಿ ಎಸ್ ಎನ್ ಎಲ್ ಸರ್ಕಾರದ ನಿರ್ದೇಶಕರಾಗಿ ನೇಮಕಗೊಂಡಿದ್ದರು. ಅಷ್ಟೇ ಅಲ್ಲದೆ ಕಲಬುರಗಿ ಜಿಲ್ಲೆಯಲ್ಲಿ ಕೋಲಿ ಸಮಾಜದ ಒಬ್ಬ ನಾಯಕರಾಗಿ ಇಡೀ ಜಿಲ್ಲೆಯಲ್ಲಿ ಎಲ್ಲರ ಮನಸ್ಸಿನಲ್ಲಿ ಇವತ್ತು ಎಲ್ಲರ ಕಷ್ಟ ಸುಖಗಳಲ್ಲಿ ಭಾಗವಹಿಸುತ್ತಾ ಎಲ್ಲರಿಗೂ ಪ್ರೀತಿಯ ಪಾತ್ರರಾಗಿ ಕೆಲಸ ಮಾಡ್ತಾ ಇರುವಂತಹ ಗಿರೀಶ್ ಚಕ್ರ ಇವತ್ತು ನಿನ್ನೆ ತಡರಾತ್ರಿ ರಾತ್ರಿ ಹತ್ತು ಗಂಟೆಗೆ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಇಂಥ ಒಂದು ವಿಷಾದನೀಯ ಸಂಗತಿ ಇವತ್ತು ಯಾರು ಸಮಾಜದ ಪರವಾಗಿ, ಯಾರು ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಇವತ್ತು ಸಾಮಾಜಿಕ ಸೇವೆ ಸಲ್ಲಿಸ್ತಾ ಇರುವಂಥ ಇವತ್ತು ಈ ಜಿಲ್ಲೆಯಲ್ಲಿ ಎಲ್ಲ ಸಂದರ್ಭಗಳಲ್ಲಿ ಇವತ್ತು ಸರ್ಕಾರದ ಸೇವೆಗಳನ್ನು ಬಡವರಿಗೆ ಮುಟ್ಟಿಸಬೇಕು, ಈ ರಾಜ್ಯದಲ್ಲಿರುವಂಥ ಬಡವರ ಸೇವೆ ಮಾಡಬೇಕು, ಸಾಮಾಜಿಕ ಸೇವೆ ಮಾಡಬೇಕು ಅಂತ ಹೇಳಿ ಏನು ಇಡೀ ಜಿಲ್ಲೆಯಾದ್ಯಂತ ತಿರುಗ್ತಾ ಇದ್ದಂಥ ಒಬ್ಬ ನಮ್ಮ ನಿಷ್ಠಾವಂತ ಕೋಲಿ ಸಮಾಜದ ಯುವಕ, ಯುವ ನಾಯಕ ಗಿರೀಶ್ ಚಕ್ರ ಇವರ ಒಂದು ಬರ್ಬರೆಯ ಹತ್ಯೆಯ ಹಿಂದೆ ಒಂದು ದೊಡ್ಡ ಸಂಚು ಅಡಗಿದೆ.
ಇವತ್ತು ಇಂಥ ಒಂದು ಸಂಚಿನಿಂದ ಇವತ್ತು ಕೆಲವು ಕಿಡಿಗೇಡಿಗಳು, ದುಷ್ಕರ್ಮಿಗಳು ಅವರಿಗೆ ಉದ್ದೇಶಪೂರ್ವಕವಾಗಿ ಏನು ನೀವು ಬಿ ಎಸ್ ಎನ್ ಎಲ್ ನಿರ್ದೇಶಕರಾಗಿದ್ದರೆ ನಿಮಗೆ ನಾವು ಸನ್ಮಾನ ಮಾಡ್ಬೇಕಂತ ಹೇಳಿ ಅವ್ರ ಗ್ರಾಮಕ್ಕೆ ಹೋಗಿ ಅವರಿಗೆ ಸನ್ಮಾನ ಮಾಡಿ ನಮಗೆ ಪಾರ್ಟಿ ಕೊಡ್ಬೇಕಂತ ಹೇಳಿ ಕೇಳಿದಂಥ ಒಂದು ಸಂದರ್ಭದಲ್ಲಿ ಅವರಿಗೆ ಪಾರ್ಟಿ ಮಾಡಿಸಿ ಅಲ್ಲೇ ತಮ್ಮ ಗ್ರಾಮದ ತಮ್ಮ ತೋಟದ ಹತ್ತಿರ ಅವರಿಗೆ ಊಟ ಮಾಡಿಸ್ಲಿಕ್ಕೆ ಹೋದಂಥ ಗಿರೀಶ್ ಚಕ್ರ ಅವರಿಗೆ ಅವರಿಂದ ಊಟ ಮಾಡಿ ಅವರನ್ನೇ ಕೊಲೆ ಮಾಡಿದಂಥ ಕಟುಕ ಜನ ಇವತ್ತು ಈ ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ ಇವತ್ತು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಹೀಗಾಗಿ ಇವತ್ತು ಕಾನೂನಿನ ಚೌಕಟ್ಟಿನ ಅಡಿಯಲ್ಲಿ ಇಂಥ ದುಷ್ಕರ್ಮಿಗಳಿಗೆ ಇವತ್ತು ಯಾವತ್ತು ವಾಪಸ್ ಬರಬಾರ್ದು. ಇಂಥವರಿಗೆ ಇವತ್ತು ಎನ್ಕೌಂಟರ್ ಮಾಡಬೇಕು. ಇಂಥವ್ರಿಗೆ ಇವತ್ತು ಮರಣದಂಡನೆ ಶಿಕ್ಷೆ ಮಾಡಲಿಕ್ಕೆ ಇವತ್ತು ಸಿಜ ಸಜಾ ಮಾಡಲಿಕ್ಕೆ ಸಮಯ ಹೋಗ್ತದೆ. ಆದರೆ ಇಂಥ ದುಷ್ಕರ್ಮಿಗಳಿಗೆ ಎನ್ಕೌಂಟರ್ ಮಾಡಿದ್ರೆ ಇನ್ನೂ ಕೆಲವ ಬೇರೆ ಬೇರೆ ದುಷ್ಕರ್ಮಿಗಳಿಗೆ ಯಾರ ಹತ್ರ ಕೆಟ್ಟ ವಿಚಾರ ಇರ್ತದೆ, ಯಾರ ಹತ್ರ ಕೊಲೆಗಡಕರು ಇರ್ತಾರೆ ಅಂಥವ್ರಿಗೆ ಬುದ್ಧಿ ಬರ್ತದ. ಅದಕ್ಕೆ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಇಂಥ ದುಷ್ಕರ್ಮಿಗಳಿಗೆ ಇವತ್ತು ಎನ್ಕೌಂಟರ್ ಮಾಡಬೇಕು. ಇವತ್ತು ಗಿರೀಶ್ ಚಕ್ರ ಇವರ ಒಂದು ಕೊಲೆ ಇವತ್ತು ಇಡೀ ಸಮಾಜಕ್ಕೆ, ಕಲಬುರಗಿ ಜಿಲ್ಲೆ ಅಷ್ಟೇ ಅಲ್ಲ, ಇವತ್ತು ಉತ್ತರ ಕರ್ನಾಟಕದ ಕೋಲಿ ಸಮಾಜಕ್ಕೆ ದೊಡ್ಡ ಆಘಾತ ಮಾಡಿದೆ, ಆಘಾತವನ್ನುಂಟು ಮಾಡಿದೆ. ಇವತ್ತು ನಮ್ಮ ಸಮಾಜದಲ್ಲೊಬ್ಬ ಪ್ರಭಾವಿಯಾದಂಥ ನಾಯಕ ಇವತ್ತು ತಮ್ಮ ಸ್ವಂತ ಬಲದ ಮೇಲೆ ಅವರು ತಾವು ಬೆಳೀತಾ ಇದ್ರು. ಇವತ್ತು ಬೆಳೆಯುವಂತ ಒಬ್ಬ ನಾಯಕನ ಕೊಲೆ ಆಗ್ತದಂದ್ರೆ ಇವತ್ತು ಈ ಸಮಾಜಕ್ಕೆ ಆಘಾತ. ಇವತ್ತು ಅಫ್ಜಲ್ಪುರ್ ತಾಲೂಕಿನಲ್ಲಿ ಬರೋದಾದರೆ ಇವತ್ತು ಅಫ್ಜಲ್ಪುರ್ ಕ್ಷೇತ್ರದಲ್ಲಿ ಏನು ನಮ್ಮ ಯುವಕರು ಇವತ್ತು ಕೋಲಿ ಸಮಾಜದವ್ರು ಯಾರು ಮುನ್ನೆಲೆಗೆ ಬರ್ತಾರೆ, ಯಾರು ಬೆಳಕಿಗೆ ಬರ್ತಾರೆ, ನಾಲ್ಕು ಜನರ ಮಧ್ಯೆ ಓಡಾಡಿ ಇವತ್ತು ಸಮಾಜಕ್ಕೆ ಸೇವೆ ಸಲ್ಲಿಸ್ತಾರೆ, ಅಂಥವರನ್ನ ಹತ್ಯೆಕೋದು ಕೊಲೆ ಮಾಡಿಸುವುದು ಇದು ಸಾಮಾನ್ಯವಾದಂತ ಸಂಗತಿ. ಇವತ್ತು ಅಫ್ಜಲ್ಪುರ್ ತಾಲೂಕಿನಲ್ಲಿ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಇಂಥ ಕೃತ್ಯ ಮೇಲಿಂದ ಮೇಲೆ ನಡೀತಾ ಇದೆ. ಇವತ್ತು ನಮ್ಮ ಸಮಾಜಕ್ಕೆ ಹತ್ತಿಡುವ ಕೆಲಸ ಇಲ್ಲಿ ನಮ್ಮ ಅಫ್ಜಲ್ಪುರ್ ಕ್ಷೇತ್ರದಲ್ಲಿ ನಿರಂತರವಾಗಿ ನಡೀತಾ ಇದೆ. ಇದನ್ನ ನಾವು ಖಂಡಿಸುತ್ತಾ ಇವತ್ತು ಏನು ಈ ಕೊಲೆ ಹಿಂದೆ ಯಾರು ಕಾರಣದ ಕೈವಾಡಗಳು, ಇವತ್ತು ಯಾರು ಇವರಿಗೆ ಸುಪಾರಿ ಕೊಟ್ಟಿದ್ದಾರೆ, ಸುಪಾರಿ ಕೊಡಬೇಕಾದ್ರೆ ಏನು ಕಾರಣ ಇದೆ, ಇವತ್ತು ಆ ಸುಪಾರಿ ಕೊಟ್ಟಂತವರನ್ನ ಬಯಲಿಗೆ ಎಳೆದು ಅವರಿಗೆ ಕೂಡ ಕೇಸ್ನಲ್ಲಿ ತಗಲಾಕಿ ಇವತ್ತು ಅವರನ್ನ ಕೂಡ ಅರೆಸ್ಟ್ ಮಾಡಬೇಕು. ಇವತ್ತು ಅರೆಸ್ಟ್ ಮಾಡಿ ನಮಗೆ ನ್ಯಾಯ ಕೊಡೋ ಕೆಲಸ ಮಾಡಬೇಕು. ಅಷ್ಟೇ ಅಲ್ಲದೆ ಇವತ್ತು ಪೊಲೀಸ್ ಇಲಾಖೆಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ಒಂದು ಪ್ರಕರಣ, ಈ ಒಂದು ಪ್ರಕರಣದ ಹಿನ್ನೆಲೆ ಏನಿದೆ, ಈ ಒಂದು ಪ್ರಕರಣ ಏನು ಸುಪಾರಿ ಕೊಟ್ಟಿದ್ದಾರೆ, ಇವತ್ತು ಇಂಥ ಒಂದು ಅನಾಹುತಕ್ಕೆ ಎಡೆ ಮಾಡಿಕೊಟ್ಟಿದ್ದಾರೆ, ಇದನ್ನ ಸಿ ಐ ಡಿ ಪೊಲೀಸಿಗೆ ಎನ್ಕ್ವೈರಿಗಾಗಿ ಫಿಕ್ಸ್ ಮಾಡಬೇಕು. ಸಿ ಐ ಡಿ ಮುಖಾಂತರ ಎನ್ಕ್ವೈರಿ ಮಾಡಿಸಿ ಇವತ್ತು ಇದರ ಹಿಂದೆ ಯಾರು ಕಾಣದ ಕೈ ಕೆಲಸ ಮಾಡ್ತಾ ಇದೆ ಅಂಥವರನ್ನ ಇವತ್ತು ಈ ಕೂಡಲೇ ಇವತ್ತು ಅರೆಸ್ಟ್ ಮಾಡಿಸ್ಬೇಕು. ಈ ಪ್ರಕರಣವನ್ನ ಸಿ ಐ ಡಿ ಕೊಡಬೇಕಂತ ನಾನು ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಒಂದು ವೇಳೆ ಇದನ್ನ ಆಗದೆ ಹೋದ್ರೆ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಉಗ್ರವಾದ ಪ್ರತಿಭಟನೆಯನ್ನ ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮಸ್ಕಾರ.